ನಮಸ್ಕಾರ, ನಾನು B M Bhat, C P M ಪಕ್ಷದ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಅಂದು ಎರಡು ಸಾವಿರದ ಹನ್ನೆರಡು ಸೌಜನ್ಯ ಅತ್ಯಾಚಾರ ಆಗಿ ಕೊಲೆಯಾಗಿದ್ದರು. ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡು ಅಂದು ಈ ಬಿ ಜೆ ಪಿಗರ ಚಲೋ ಧರ್ಮಸ್ಥಳ ಆಗಲಿ ಧರ್ಮಸ್ಥಳ ಚಲೋ ಇರಲಿಲ್ಲ. ಇಂದು ಹನ್ನೆರಡು ವರ್ಷ ಕಳೆದ ಮೇಲೆ ಚಲೋ ಧರ್ಮಸ್ಥಳ ಹೊರಟಿದ್ದಾರೆ. ಆದರೆ ಅಂದು ಎರಡು ಸಾವಿರ ಹನ್ನೆರಡರಲ್ಲಿ ಸೌಜನ್ಯಳ ಅತ್ಯಾಚಾರ ಆಗಿ ಕೊಲೆಯಾದಂಥ ಸಂದರ್ಭದಲ್ಲಿ ಅವಳ ಅತ್ಯಾಚಾರ ಕೊಲೆಗೆ ನಿಜವಾದ ಕಾರಣಕರ್ತ ಅಪರಾಧಿ ಯಾರು, ಆ ಆರೋಪಿಯನ್ನು ಬಂಧನ ಮಾಡಬೇಕು, ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು, ಸೌಜನ್ಯಳ ಸಾವಿಗೊಂದು ನ್ಯಾಯ ಸಿಗಬೇಕು ಅಂತ ಹೇಳೋ ರೀತಿಯಲ್ಲಿ ಚಳವಳಿ ಮಾಡಿದಾಗ ಇವರು ನ್ಯಾಯದ ಪರ ಇರಲಿಲ್ಲ. ಇವರದೇ ಸರ್ಕಾರ ಇತ್ತು. ಡಿ ವಿ ಸದಾನಂದ ಗೌಡರು ಮುಖ್ಯಮಂತ್ರಿ, ಆರ್ ಅಶೋಕ ಗೃಹ ಮಂತ್ರಿ, ಇವರದ್ದೇ ಹಿಂದೂ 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 ಅಂತ ಹೇಳುವವರದ್ದೇ ಸರ್ಕಾರ ಇತ್ತು. ಆದರೆ ಹಿಂದೂ ಹುಡುಗಿಯ ಮಾನ ಹೋದಾಗ, ಅವಳ ಕೊಲೆ ಆದಾಗ ಇವರ ಪತ್ತೆ ಇರಲಿಲ್ಲ. ಅವಾಗ ಚಲೋ ಧರ್ಮಸ್ಥಳ ಅವರು ಮಾಡಿರಲಿಲ್ಲ. ಇಂದು ಯಾಕೆ ಧರ್ಮಸ್ಥಳ ಚಲೋ ಮಾಡ್ತಾರೆ? ಈ ಬಿಜೆಪಿ ಆರ್ ಎಸ್ ಎಸ್ಗಳ ಒಂದು ಗುಣ ಉಂಟು, ಕೃತಕ ಶತ್ರುವನ್ನು ಸೃಷ್ಟಿ ಮಾಡಿ ಕೃತಕ ಭಯವನ್ನು ಉಂಟು ಮಾಡಿ ಜನರನ್ನು ಕೇಂದ್ರೀಕರಿಸುವುದು, ಭಯಪಡಿಸುವುದು. ಇವತ್ತು ಧರ್ಮಸ್ಥಳ ಭಕ್ತರಲ್ಲಿ ಕೃತಕ ಭಯವನ್ನು ಉಂಟು ಮಾಡುವಲ್ಲಿ ಅವರು ಯಶಸ್ವಿ ಆಗ್ತಾ ಇದ್ದಾರೆ. ಈ ಕೃತಕ ಭಯವನ್ನು ಉಂಟು ಮಾಡಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಕಳಂಕ ಬರ್ತಾ ಇದೆ, ಕಮ್ಯುನಿಸ್ಟರ ಟಾರ್ಗೆಟ್ ಇವತ್ತು ಧರ್ಮಸ್ಥಳ ಕ್ಷೇತ್ರ, ಈ ರೀತಿಯೆಲ್ಲ ಹೇಳ್ತಾ ಬರ್ತಾ ಇದ್ದಾರೆ. ಕಾರಣ ಏನು? ಇವತ್ತು ಈ ಸೌಜನ್ಯ, ವೇದವಲ್ಲಿ, ಪದ್ಮಲತಾ ಈ ಅಸಹಜ ಸಾವುಗಳಿಗೆಲ್ಲವೂ ಕೂಡ ಒಂದು ಅಂತ್ಯ ಸಿಗುತ್ತೆ. ನಿಜವಾದ ಕೊಲೆಗಾರ ಅತ್ಯಾಚಾರಿಗಳ ಪತ್ತೆಯಾಗುತ್ತೆ, ಆರೋಪಿಗಳಿಗೆ ಶಿಕ್ಷೆ ಆಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಂಟಿದಂತಹ ಕಳಂಕ, ಕಪ್ಪು ಚುಕ್ಕೆ ಅದು ತೊಳೆದು ಹೋಗುತ್ತೆ, ಕ್ಷೇತ್ರ ಪರಿಶುದ್ಧವಾಗುತ್ತೆ. ಯಾಕಂದ್ರೆ ಎಸ್ ಐ ಟಿ ತನಿಖೆಗೆ ರಾಜ್ಯ ಸರ್ಕಾರ ಆದೇಶ ಮಾಡಿದೆ, ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇದೆ ಅಂತ ಹೇಳಿದ ಕೂಡಲೇ ಇವರಿಗೆ ಯಾಕಪ್ಪ ಭಯ? ಇವ್ರು ಯಾಕೆ ಕೃತಕ ಭಯವನ್ನು ಸೃಷ್ಟಿ ಮಾಡ್ತಾರೆ? ಭಕ್ತರಲ್ಲಿ ಗೊಂದಲ ಉಂಟು ಮಾಡ್ತಾರೆ. ಅತ್ಯಾಚಾರ ಕೊಲೆ ಮಾಡಿದವರ ಪತ್ತೆ ಆಗಬೇಕು, ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದಾಗ ಅದು ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಹೇಗಾಗುತ್ತದೆ ಸ್ವಾಮಿ?
ಧರ್ಮಸ್ಥಳ ದೇವರಿಗೆ ಹೇಗೆ ಅಪಚಾರ ಆಗ್ತದೆ? ಅಣ್ಣಪ್ಪ ಸ್ವಾಮಿಗೆ ಹೇಗೆ ಅಪ ಅಪಚಾರ ಆಗ್ತದೆ? ಇವರು ಹೇಳುವಂಥದ್ದು ಧರ್ಮಸ್ಥಳ ಕ್ಷೇತ್ರಕ್ಕೆ ಕಳಂಕ ಆಗ್ತಾ ಇದೆ, ಎಸ್ ಐ ಟಿ ಅಂತ ಹೇಳೋದೇ ಒಂದು ಷಡ್ಯಂತರ, ಆದ್ರಿಂದ ನಾವು ಚಲೋ ಧರ್ಮಸ್ಥಳ ಮಾಡ್ತಾ ಇದ್ದೇವೆ ಅಂತ ಹೇಳಿ ನಾಚಿಕೆ ಆಗಬೇಕು. ನಿಮ್ದು ಯಾವ ಸೀಮೆಯ ಹಿಂದುತ್ವ ಸ್ವಾಮಿ ಇದು? ನಿಮಗೆ ಹಿಂದೂ ಅಮಾಯಕ ಹುಡುಗಿಯರು ಕೊಲೆ ಆದ್ರೆ, ಅತ್ಯಾಚಾರ ಆದ್ರೆ ನಿಮಗೆ ಅವರನ್ನು ಹಿಂದೂಗಳಾಗಿ ಪರಿಗಣಿಸಲಿಕ್ಕೆ ನಿಮಗೆ ಮನಸ್ಸು ಬರುವುದಿಲ್ಲ. ಈ ರೀತಿಯ ಅಸಹಜ ಸಾವುಗಳಾದಾಗ ನಿಮಗೆ ಅವರು ಹಿಂದೂಗಳಾಗಿ ಕಾಣುವುದಿಲ್ಲ. ನಿಮಗೆ ಇವತ್ತು ಚಲೋ ಧರ್ಮಸ್ಥಳ ಮಾಡೋದು ಯಾರಲ್ಲಿಗೆ, ಯಾರ ರಕ್ಷಣೆಗಾಗಿ? ನನಗೆ ಕಾಣ್ತಾ ಉಂಟು ನಿಮಗೆ ನಿಜವಾದ ಆರೋಪಿಗಳ ಪರಿ ಪರಿಚಯ ಇದೆಯೋ ಅಂತ ಡೌಟ್ ನನಗೆ. ಯಾಕಂದ್ರೆ ಆರೋಪಿಗಳ ಪರಿಚಯ ಇದ್ದಾಗ ಆರೋಪಿಗಳ ರಕ್ಷಣೆಗೆ ಏನಾದ್ರು ನೀವು ಹೊರಟಿದ್ದೀರಾ? ಈಗ ನಮಗೆ ಬೇಕಾದ ಆರೋಪಿಗಳು ಯಾರು ಅಂತೇಳಿ ಮಾತ್ರ ನಿಮಗೆ ಗೊತ್ತಿದೆಯಾ? ಮತ್ತು ಯಾರು ಕೂಡ ಇದುವರೆಗೆ ಕೂಡ ಧರ್ಮಸ್ಥಳದಲ್ಲಿ ಆದಂಥ ಘಟನೆಗಳ ಬಗ್ಗೆ ಹೇಳುವಾಗ ನೀವು ಒಂದೋ ಧರ್ಮಸ್ಥಳ ಗ್ರಾಮದಲ್ಲಿ ಆ ಧರ್ಮಸ್ಥಳ ದೇವರು ಇರುವಂಥ ಜಾಗವನ್ನು ಹೊರತುಪಡಿಸಿ ಉಳಿದೆಲ್ಲದಕ್ಕೊಂದು ಬೇರೆ ಗ್ರಾಮದ ಹೆಸರು ಕೊಡಬೇಕು. ನೀವು ಧರ್ಮಸ್ಥಳ ಗ್ರಾಮ ಅಂತಲೇ ಅದು ಇದ್ದ ಕಾರಣ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂಥ ಘಟನೆಗಳನ್ನು ನಾವು ಧರ್ಮಸ್ಥಳ ಗ್ರಾಮ ಅಂತ ಹೇಳ್ತೇವೆ, ಮತ್ತೆ ಬೇರೆ ಅಂತ ಹೇಳಲಿಕ್ಕಾಗ್ತದೆ? ಆದ್ರೆ ನೀವು ಅದನ್ನು ಕ್ಷೇತ್ರಕ್ಕೆ ಕಳಂಕ ಅಂತ ಹೇಳಿಕೊಂಡು ಈ ಅಮಾಯಕ ಹಿಂದೂಗಳ ಕೊಲೆಗಳಿಗೆ, ಅಮಾಯಕ ಹುಡುಗಿಯರ ಅತ್ಯಾಚಾರಗಳಿಗೆ ನ್ಯಾಯ ಸಿಗಬಾರದು ಅಂತ ಹೇಳುವಂತ ನಿಮ್ಮ ದುರುದ್ದೇಶದ ಹಿಂದುತ್ವವನ್ನು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನೀವು ಚಲೋ ಧರ್ಮಸ್ಥಳ ಮಾಡ್ತಾ ಇದ್ದೀರಿ, ನಾಳೆ ಚುನಾವಣೆ ಬಂದಾಗಲೂ ನೀವು ಚಲೋ ಧರ್ಮಸ್ಥಳ ಮಾಡಿ ಚಲೋ ಜನರಲ್ಲಿಗೆ ಬರಬೇಡಿ. ಜನರ ಮತ ನಿಮಗೆ ಬೇಡ, ಜನರಿಂದ ಮತ ಪಡೆದು ಹಿಂದುತ್ವದ ರಕ್ಷಣೆ ಮಾಡ್ತೇನೆ ಅಂತ ಹೇಳಿಕೊಂಡು ಇವತ್ತು ನೀವು ಕೊಲೆಗಟುಗರ ಅಪರಾಧಿಗಳ ಪತ್ತೆ ಆಗಬಾರದು, ಎಸ್ ಐ ಟಿ ಅಂತ ತನಿಖೆ ಅಂತ ಹೇಳೋದು ಷಡ್ಯಂತ್ರ ಹೇಳಿಕೊಂಡು ಚಲೋ ಧರ್ಮಸ್ಥಳ ಮಾಡ್ತೀರಲ್ಲ, ನಿಮ್ದು ಯಾವ ಸೀಮೆಯ ಹಿಂದುತ್ವ ಇದು? ಇದನ್ನು ನಾವು ನಂಬಬೇಕಾ? ಭಾರತ ದೇಶದಲ್ಲಿರುವಂತಹ ಹಿಂದೂಗಳು ನಿಮ್ಮ ತಪ್ಪು ಸಂದೇಶಗಳಿಗೆ ಬಲಿಯಾಗಲಿಕ್ಕೆ ಮೂರ್ಖರಲ್ಲ ಈ ಹಿಂದೂಗಳು, ತಿಳಿದುಕೊಳ್ಳಿ. ಇನ್ನು ನಿಮ್ಮ ಚಲೋ ಧರ್ಮಸ್ಥಳ ಉದ್ದೇಶ ಏನು? ನೀವ್ಯಾಕೆ ಈ ರೀತಿ ಮಾಡ್ತೀರಿ ಅಂತ ಹೇಳುವಂಥದ್ದು ನಮಗಂತೂ ಸ್ಪಷ್ಟ ಇದೆ. ಧರ್ಮಸ್ಥಳ ಕ್ಷೇತ್ರ ಪವಿತ್ರ ಆಗಬೇಕಾದಲ್ಲ ನಿಮಗೆ ಮುಖ್ಯ. ಇವತ್ತು ಇಡೀ ಆ ದೇಶದಲ್ಲಿ ನಿಮಗೆ ಆರ್ ಎಸ್ ಎಸ್ ಬಿಜೆಪಿಗಳ ಹಿಡಿತದಕ್ಕೆ ಅದರ ಗುಲಾಮಗಿರಿಗೆ ಒಳಪಡಬೇಕು ಎಲ್ಲ ದೇವಸ್ಥಾನಗಳು, ದೇವರು ಕೂಡ ನಿಮ್ಮ ಗುಲಾಮಗಿರಿಯ ಒಳಗಡೆ ಬೇಕು ಅಂತೇಳಿ ನಿಮ್ಮ ಒಂದು ದುರುದ್ದೇಶ ಪೂರಕವಾದಂಥ ಈ ನಡೆ ನಮಗೆ ಕಾಣ್ತಾ ಉಂಟು. ನಿಮ್ಮ ಧರ್ಮಸ್ಥಳ ಚಲೋದ ದುರುದ್ದೇಶ ಏನು ಅಂತೇಳಿ. ಯಾಕಂದ್ರೆ ಹಿಂದೂ ಹುಡುಗಿಗೆ ಅತ್ಯಾಚಾರ ಆದ್ರೆ ನಿಮಗೆ ನ್ಯಾಯ ಬೇಡ, ನಿಮಗೆ ಅವಳಿಗೆ ನ್ಯಾಯ ಸಿಗುವುದು ಬೇಡ. ಹಿಂದೂಗಳ ಕೊಲೆಗೆ ನೀವು ಕೇಳುವುದೇ ಇಲ್ಲ. ಅದೆಲ್ಲಾರೊಬ್ಬ ಮುಸ್ಲಿಂ ಅಂತ ಇದ್ರೆ ಮಾತ್ರ ನಿಮಗೆ ಬೇಕು, ಇಲ್ಲ ಅದು ಬೇಡ ನಿಮಗೆ. ಅಂದ್ರೆ ನಿಮ್ಮದು ಹಿಂದುತ್ವದ ರಕ್ಷಣೆ ರಾಜಕೀಯ ಚಲೋ, ರಾಜಕೀಯ ಮಾತ್ರ ನಾವು ಜನರು ಮಾಡಬೇಕಾಗ್ತದೆ. ಚಲೋ ರಾಜಕೀಯ, ರಾಜಕೀಯ ಧರ್ಮ ರಕ್ಷಣೆ ನೀವು ಮಾಡಿದಾಗೆ ನಾವು ರಾಜಕೀಯ ರಕ್ಷಣೆ ಮಾಡಲಿಕ್ಕೆ ಹೊರಡಬೇಕಾಗ್ತದೆ ಅಂತ ಹೇಳುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಮಗೆ ಕೇಸರಿ ಬಾವುಟ ಹಾಕಬೇಕಾಗಿದೆ ಎಲ್ಲ ದೇವಸ್ಥಾನಗಳಲ್ಲಿ. ಆ ದೇವಸ್ಥಾನ ನಿಮ್ಮ ಆರ್ ಎಸ್ ಎಸ್ಗೆ ತೆಕ್ಕೆ ಒಳಗೆ, ಆರ್ ಎಸ್ ಎಸ್ನ ಅಧೀನದೊಳಗೆ ಗುಲಾಮಗಿರಿಗೆ ಒಳಪಡಿಸಬೇಕು. ಯಾಕೆ? ಕೇಸರಿ ಬಾವುಟ ಭಗವದ್ಧ್ವಜ, ಹಿಂದೂಗಳ ಭಗವದ್ಧ್ವಜ ಅಲ್ಲ ಅದು, ಅದು ನಿಮ್ಮ ಭಗವದ್ಧ್ವಜ, ನಿಮ್ಮ ಆರ್ ಎಸ್ ಎಸ್ನ ಬಾವುಟ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಬಾವುಟ ಅದು. ನಮ್ಮ ಹಿಂದೂ ವೇದ ಉಪನಿಷತ್ತಲ್ಲಿರುವಂಥ, ವೇದಾಂತದಲ್ಲಿರುವಂಥ ಈ ಓಂ ಶಬ್ದವನ್ನು ತೆಗೆದುಕೊಂಡು ಕೇಸರಿಯಲ್ಲಿ ಬಾವುಟ ಕಟ್ಟಿದ್ದೀರಿ, ಅದು ಆರ್ ಎಸ್ ಎಸ್ ಬಾವುಟ, ಹಿಂದೂಗಳ ಬಾವುಟ ಅಂತೇಳಿ ಆಗ್ಲಿಲ್ಲ. ಒಂದು ವೇಳೆ ಹಿಂದೂ ಧರ್ಮದ ಭಗವದ್ಧ್ವಜ ಹೌದು ಅಂತಾಗಿದ್ರೆ ಒಂದು ಯಾವ್ದಾದ್ರು ಸ್ವಾಮೀಜಿಗಳು ಅದನ್ನು ಅಂಗೀಕರಿಸಬೇಕಾಗಿತ್ತು, ಸಾಧು ಸಂತರು ಹೇಳಬೇಕಾಗಿತ್ತು, ನಮ್ಮ ವೇದ ಉಪನಿಷತ್ತಲ್ಲಿ ಬರಬೇಕಾಗಿತ್ತು. ಅದು ಯಾವುದೂ ಬರಲಿಲ್ಲ. ಅದು ಒಂದು ವೇಳೆ ಸ್ವಾಮೀಜಿ ಅಂಗೀಕರಿಸಿದ್ರೆ ಅದು ಆರ್ ಎಸ್ ಎಸ್ ಉಪಯೋಗಿಸ್ಲಿಕ್ಕೂ ಅದು ಆಗುದಿಲ್ಲ. ಯಾಕಂದ್ರೆ ಆರ್ ಎಸ್ ಎಸ್ಗೆ ನಾವೆಲ್ಲ ವಿರೋಧ ಇದ್ದೇವಲ್ಲ, ಹಿಂದೂಗಳೆಲ್ಲರೂ ಕೂಡ ಆರ್ ಎಸ್ ಎಸ್ ಅಲ್ಲಿ ಇಲ್ಲ. ಹಾಗಿರುವಾಗ ಭಗವದ್ಧ್ವಜ ಅಂತ ಹೇಳುವಂಥದ್ದು ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದನ್ನು ನಾನು ಹೇಳ್ತೇನೆ. ಆದ್ರಿಂದ ಇವತ್ತು ಧರ್ಮಸ್ಥಳದಲ್ಲಿ ಕೂಡ ನಿಮಗೆ ಕೇಸರಿ ಬಾವುಟ ಹಾಕಬೇಕಾಗಿದೆ. ಅದಕ್ಕೆ ಬೇಕಾಗಿ ಚಲೋ ಧರ್ಮಸ್ಥಳ ಮಾಡ್ತೀರಷ್ಟೇ ವಿನಃ ನಿಮಗೆ ಯಾರ ರಕ್ಷಣೆಯೂ ಬೇಕಾದಲ್ಲ. ನಿಮಗೆ ಸೌಜನ್ಯ ಅಂತ ಸೌಜನ್ಯ ಪದ್ಮಲತಾ ವೇದವಲ್ಲಿಗೆ ನ್ಯಾಯ ಸಿಗುವುದು ನಿಮಗೆ ಬೇಡ. ಅಸಹಜ ಸಾವುಗಳು ಹಿಂದೂಗಳು ಸತ್ರು ನಿಮಗೆ ಬಿದ್ದೋಗ್ಲಿಲ್ಲ. ನಿಮಗೆ ನಿಮ್ಮ ಕೇಸರಿ ಬಾವುಟದ ಅಡಿಯಲ್ಲಿ ಆರ್ ಎಸ್ ಎಸ್ನ ಅಧೀನದೊಳಗೆ ಗುಲಾಮಗಿರಿಗೆ ನಿಮ್ಮ ಎಲ್ಲ ನಮ್ಮ ದೇವರುಗಳು ದೇವಸ್ಥಾನಗಳು ಬರಬೇಕು ಅಂತ ಹೇಳೋ ದುರುದ್ದೇಶ ನೀವು ಹೊಂದಿದ್ದೀರಿ ಅಂತ ಹೇಳುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂತೂ ನೈಜ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಅಕ್ಕಂದಿರ, ನಮ್ಮ ತಾಯಂದಿರ, ನಮ್ಮ ಮಗಳಂದಿರ, ನಮ್ಮ ತಂಗಿಯಂದಿರ ನ್ಯಾಯಕ್ಕೆ ಬೇಕಾಗಿ ಇಂಥವರ ಪರವಾಗಿ, ನಮ್ಮ ತಾಯಂದಿರ ಪರವಾಗಿ ಬಾರದಂಥವರ ಪರ ವಿರುದ್ಧ ನಾವು ಕೂಗಬೇಕು, ಧ್ವನಿ ಕೂಗಬೇಕು. ಈ B J P R S S ಪಡೆಗಳಿಗೆ ಧಿಕ್ಕಾರ ಹಾಕಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಕೇಸರಿ ಬಾವುಟ ನಮ್ಮದು ಯಾಕಲ್ಲ? ನಾವು ವೇದ ವೇದಾಂತ ಉಪನಿಷತ್ತಲ್ಲಿ ಆಗಲಿ ಅಥವಾ ಪುರಾಣಗಳೆಲ್ಲ ಎಲ್ಲ ನೋಡ್ತೇವೆ, ನಮ್ಮ ದೇವರ ಬಣ್ಣ ನೀಲಿ, ಕೇಸರಿ ಅಲ್ಲವೇ ಅಲ್ಲ, ನೀಲಿ ದೇವರ ಬಣ್ಣ. ನೀಲಿ ಬಾವುಟ ಇವರಿಗೆ ಬೇಡವೇ ಬೇಡ. ಆಮೇಲೆ ವಿಷ್ಣು, ವಿಷ್ಣುವಿನ ಅತ್ಯಂತ ಪ್ರೀತಿಯ ಬಣ್ಣ ಬಿಳಿ, ಶ್ವೇತಾಂಬರಧಾರಿ. ಬ್ರಹ್ಮನಿಗೆ ಅರಸಿನ ಹಳದಿ, ಅದೇ ಶಿವನಿಗೆ ಬೂದು ಬಣ್ಣ, ಭಸ್ಮಧಾರಿ. ದೇವಿ ದುರ್ಗೆ ಕೆಂಪು, ಭೂತಗಳು ಕೆಂಪು ಬಣ್ಣವನ್ನು ಬಯಸ್ತವೆ. ನಮ್ಮ ಸಾಧು ಸಂತರು ಸನ್ಯಾಸಿಗಳು ಎಲ್ಲರೂ ಕೂಡ ಕಾಷಾಯ ಬಣ್ಣ ಅಂದ್ರೆ ಕಾವಿ ಬಣ್ಣ. ಈ ಪ್ರಕೃತಿ ದೇವಿಯನ್ನು ಪೂಜಿಸ್ತೇವೆ ನಾವು, ಅದು ಹಸಿರು ಬಣ್ಣ. ನಮ್ಮ ಯಾವುದೇ ಶುಭ ಕಾರ್ಯಗಳಲ್ಲಿ ತಳಿ ತಳಿರು ತೋರಣಗಳಿಂದ ಶೃಂಗರಿಸ್ತೇವೆ, ಅದೆಲ್ಲ ಕೂಡ ಹಸಿರು. ಇಲ್ಲಿದೆ ಸ್ವಾಮಿ ಕೇಸರಿ ನಿಮ್ದು, ಎಲ್ಲೂ ಕೂಡ ಕೇಸರಿ ಕಾಣುವುದಿಲ್ಲ. ನೀವು ಕೇಸರಿ ಆರ್ ಎಸ್ ಎಸ್ನ ಬಾವುಟ. ಅಂದು ಕ್ರಿಸ್ತಪೂರ್ವದಲ್ಲಿ ಪುಷ್ಯಮಿತ್ರ ಶುಂಗ ಈ ಬೌದ್ಧರ ವಿರುದ್ಧ ದಾಳಿ ಮಾಡಿಕೊಂಡು ಹಿಂದುತ್ವದ ಪುನರ್ಸ್ಥಾಪನೆ ಮಾಡಲಿಕ್ಕೆ ಹೊರಡುವಾಗ ಅವನ ಆಡಳಿತಗೊಳಪಟ್ಟ ಪ್ರದೇಶದ ಬಾವುಟ ಅದು ಕೇಸರಿ ಬಾವುಟ. ಅದನ್ನು ಪುನಃ ಸ್ಥಾಪನೆ ಮಾಡಿದ್ದು ಆರ್ ಎಸ್ ಎಸ್ ಸ್ಥಾಪನೆ ಆದಾಗ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ನ ಬಾವುಟ. ಅದು ಯಾವತ್ತೂ ಕೂಡ ಹಿಂದೂ ಬಾವುಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಕೊನೆಯದಾಗಿ ಬಿಜೆಪಿ ಆರ್ ಎಸ್ ಎಸ್ ಪಡೆಗಳಿಗೆ ನಾನು ಕೇಳ್ತಾ ಇರೋದು, ನೀವೇನು ಹೇಳ್ತೀರಿ? ಕಮ್ಯುನಿಸ್ಟರು ಟಾರ್ಗೆಟ್, ಕಮ್ಯುನಿಸ್ಟರೆಲ್ಲ ಅನ್ಯಾಯ ಮಾಡೋರು ನಿಮ್ಮ ಲೆಕ್ಕದಲ್ಲಿ. ಕೇರಳದಲ್ಲಿ ಇರುವಂತಹ ಕಾರಣಿಕ, ಕೇರಳದಲ್ಲಿ ದೇವಸ್ಥಾನಗಳಿಗೆ ಇರುವಂತಹ ಗೌರವ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದ್ದು ಸಿಗ್ಲಿಲ್ಲ. ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ ಸ್ವಾಮಿ. ಅಲ್ಲಿ ದೇವಸ್ಥಾನ ದುಡಿಯೋರಿಗೆ ಕೂಡ ಗೌರವ ಇದೆ, ಅಲ್ಲಿ ಪಿ ಎಫ್ ಪೆನ್ಷನ್ ಎಲ್ಲವೂ ಇದೆ, ಪೂಜೆ ಮಾಡುವ ಅರ್ಚಕರಿಗೂ ನ್ಯಾಯ ಇದೆ ಅಲ್ಲಿ. ಇಲ್ಲಿ ಹಳ್ಳಿ ದೇವಸ್ಥಾನ ಪೂಜೆ ಮಾಡುವ ಅರ್ಚಕರಿಗೆ ಗತಿ ಇಲ್ಲ, ಬೇಕಾದ ಸಂಬಳ ಕೊಡೋಷ್ಟು ನಮಗೆ ಆದಾಯ ಇಲ್ಲ. ಇದನ್ನು ಸರಿ ಮಾಡಲಿಕ್ಕೆ ನಿಮಗೆ ಬಿಜೆಪಿಯವರಿಗೆ ಆಗ್ಲಿಲ್ಲ. ಆದ್ರೆ ಕಮ್ಯುನಿಸ್ಟರು ಧರ್ಮಸ್ಥಳ ವಿರೋಧಿ ವಿರೋಧಿಗಳು ಅಂತ ಹೇಳ್ತೀರಿ. ನಮಗೆ ಯಾಕೆ ಧರ್ಮಸ್ಥಳ ವಿರೋಧ ಮಾಡುವಂತ ದುರುದ್ದೇಶ ಇರಬೇಕು? ಅತ್ಯಾಚಾರಿಗಳನ್ನು ಪತ್ತೆ ಹಚ್ಚಬೇಕು ಅಂತ ದೇವರ ವಿರೋಧಿಗಳ? ನೀವು ದೇವರನ್ನು ಯಾಕೆ ತಪ್ಪು ಭಾವನೆಗೆ ತಳ್ತೀರಿ? ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ಯಾಕೆ ಆ ತಪ್ಪಿನ ಭಾವನೆಗೆ ತರ್ತೀರಿ? ನಿಮ್ಮ ದುರುದ್ದೇಶದಲ್ಲಿ ಅರ್ಥ ಆಗ್ತಾ ಉಂಟು. ಅದರಿಂದ ಆ ನೀವು ಈಗ ಹೇಳುವಂಥದ್ದಕ್ಕೆ ನಮ್ಮ ಉತ್ತರ ಸ್ಪಷ್ಟವಾಗಿ ಕೊಡಬೇಕು. ನೀವು ಹೇಳ್ತೀರಿ ಕಮ್ಯುನಿಸ್ಟರು ನಗರ ನಕ್ಸಲರು ಅಂತೇಳಿ. ನೀವು ಕಮ್ಯುನಿಸ್ಟರು ನಗರ ನಕ್ಸಲರು ಅಂತ ಹೇಳ್ತೀರಿ ಇದಾದ್ರೆ ಈಗ ನರೇಂದ್ರ ಮೋದಿಯನ್ನು ಯಾವ ನಕ್ಸಲರು ಅಂತ ಹೇಳ್ತೀರಿ? ಅವರು ಚೀನಾಕ್ಕೆ ಹೋಗಿದ್ದಾರೆ ಕಮ್ಯುನಿಸ್ಟ್ ಹತ್ರ ಮಾತಾಡ್ಲಿಕ್ಕೆ. ಹಾಗಾದ್ರೆ ಈಗ ಮೋದಿಯನ್ನು ಕೂಡ ನೀವು ಟೀಕೆ ಮಾಡ್ತೀರಾ, ನನಗೆ ಗೊತ್ತಿಲ್ಲ. ಆದರೂ ಕೂಡ ನಾನು ಹೇಳೋದು, ಕಮ್ಯುನಿಸ್ಟರನ್ನು ನಗರ ನಕ್ಸಲರು ಅಂತ ಹೇಳುವ ಬಿಜೆಪಿ ಆರ್ ಎಸ್ ಎಸ್ ಪಡೆಗಳೇ ನೀವು ಆಧುನಿಕ ರಾಕ್ಷಸರು ಅಂತ ಹೇಳೋ ನಾನು ಹೇಳ್ಬೇಕಾಗ್ತದೆ. ನೀವು ಆಧುನಿಕ ಕಾಲದ ರಾಕ್ಷಸರು. ರಾಕ್ಷಸರು ಅಂದ್ರೆ ದುಷ್ಟರು. ಪುರಾಣದಲ್ಲಿ ಕೇಳಿದ್ದೇವೆ ನಾವು, ಈ ದುಷ್ಟರಿಂದಾಗಿ ಅಧರ್ಮ ಸ್ಥಾಪನೆ ಆದಾಗ ಧರ್ಮ ಸ್ಥಾಪನೆಗಾಗಿ ಅವತಾರ ಪುರುಷರು ಬರ್ತಾರಂತೆ. ಆದ್ರೆ ಈ ಕೋಮುವಾದಿಗಳು, ಮತಾಂಧರು, ಸರ್ವಾಧಿಕಾರಿಗಳು ಮೇಲೆದ್ದು ಬಂದಾಗ, ಅಧರ್ಮ ತಾಂಡವಾಡ್ತಿರುವಾಗ ಜರ್ಮನಿಯಲ್ಲಿ ಅವತಾರ ಪುರುಷ ಆಗಿ ಬಂದದ್ದು ಕೆಂಪು ಸೈನ್ಯ, ರಷ್ಯಾದ ಕಮ್ಯುನಿಸ್ಟರು. ಅದಕ್ಕೆ ನಿಮಗೆ ಭಯ, ನಮ್ಮಲ್ಲಿ ನಿಮಗೆ ಭಯ. ಅದಕ್ಕೆ ನೀವು ನಿಮ್ಮ ರಾಕ್ಷಸಿಯ ಪ್ರವೃತ್ತಿಯನ್ನು ನಿಲ್ಲಿಸಿ, ಜನರನ್ನು ಭಯ ಹುಟ್ಟಿಸಿ, ಅಧಿಕಾರ ಪಡೆಯೋದು ನಿಲ್ಲಿಸಿ. ನಿಮ್ಮ ಈ ರಾಕ್ಷಸಿಯ ಪ್ರವೃತ್ತಿ ಇರುವುದರಿಂದಲೇ ನೀವು ಬಹುಶಃ ಕಮ್ಯುನಿಸ್ಟರನ್ನು ನಗರ ನಕ್ಸಲರು ಅಂತ ಕರೆಯುವುದಾಗಿರಬಹುದು. ಆದರೆ ನಾನು ಈ ಸಂದರ್ಭ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನೀವು ಆಧುನಿಕ ಕಾಲದ ರಾಕ್ಷಸರು. ಬಿಜೆಪಿ ಆರ್ ಎಸ್ ಎಸ್ ಪಡೆಗಳೆಂದರೆ ಅದು ಆಧುನಿಕ ಕಾಲದ ರಾಕ್ಷಸರು, ದುಷ್ಟರು ಅಂತ ಹೇಳುವಂಥದ್ದನ್ನು ನೀವು ಪದೇ ಪದೇ ನಿರೂಪಿಸ್ತಾ ಇದ್ದೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇದರ ವಿರುದ್ಧ ಧರ್ಮ ರಕ್ಷಣೆಗೆ ಬೇಕಾಗಿ, ಸಮಾಜದ ಸಮಾನತಾ ಸಮಾಜಕ್ಕೆ ಬೇಕಾಗಿ, ಜನತಾ ಪ್ರಜಾಪ್ರಭುತ್ವದ ಎತ್ತಿ ಹಿಡಲಿಕ್ಕೆ ಬೇಕಾಗಿ ಈ ಕಮ್ಯುನಿಸ್ಟರು ನಿರಂತರವಾಗಿ ಹೋರಾಟದ ಕಣದಲ್ಲಿ ಇರ್ತಾರೆ, ಹೋರಾಡಿಯೇ ಹೋರಾಡ್ತಾರೆ. ಧರ್ಮ ಯುದ್ಧಕ್ಕೆ ಅಂದ್ರೆ ಧರ್ಮಯುಕ್ತವಾದ ನ್ಯಾಯಯುತವಾದ ಹೋರಾಟದಲ್ಲಿ ಈ ಕಮ್ಯುನಿಸ್ಟರು ಮುಂಚೂಣಿಯಲ್ಲಿ ಇರ್ತಾರೆ ಅಂತೇಳಿ ನಿಮಗೆ ಎಚ್ಚರಿಕೆ ನೀಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.